ಈ ಜಿಲ್ಲೆಯ ಮಣ್ಣಿನ ಮಗನಾಗಿ ನಮ್ಮ ರೈತರು ಹಾಲು ಉತ್ಪಾದನೆಯನ್ನು ಮಾಡ್ತಾ ಇದ್ರು ಅತಿ ಹೆಚ್ಚಿಗೆ. ಸುಮಾರು ಐದು ಲಕ್ಷ ಲೀಟರು ನಮ್ಮ ಜಿಲ್ಲೆ ಒಂದರಿಂದಾನೇ ಉತ್ಪಾದನೆ ಆಗ್ತಾ ಇದೆ. ಇದು ನಮ್ಮ ಹೆಮ್ಮೆ ರೀ. ಎಷ್ಟು ಜನ ಇಲ್ಲಿ ರೈತರು ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀರಿ ನೋಡಿ, ಎಲ್ಲರೂ ಕೂಡ ಆಗ್ತಾ ಇದ್ದೀರಿ. ನಮ್ಮ ಜಿಲ್ಲೆಯಾಗ ಹದಿನೇಳು ವರ್ಷ ಆಗಿದೆ. ನಮ್ಮ ಜಿಲ್ಲೆಗೆ ಪ್ರತ್ಯೇಕವಾದಂಥ ಹಾಲು ಒಕ್ಕೂಟ ಬೇಡವಾ? ನಾನು ಕೇಳಿದ ತಪ್ಪ? ನಮ್ಮ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಾಲು ಒಕ್ಕೂಟವನ್ನ ತಂದಿದ್ ಸರಿನಾ ಅಲ್ವಾ? ಅದನ್ನ ತಂದು ಒಂದು ವರ್ಷ ಕೆಲಸ ಮಾಡಿದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದು ಅದನ್ನು ಕೂಡ ರದ್ದು ಮಾಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಒಕ್ಕೂಟನ ಎಲ್ಲಿಗೆ ತಗೊಂಡೋಗಿದೆ? ಇದು ನ್ಯಾಯನ? ರೈತರ ಹಾಲು ಒಕ್ಕೂಟವನ್ನು ಮಾತ್ರ ಕಿತ್ಕೊಂಡಿಲ್ಲ, ರೈತರ ಸ್ವಾಭಿಮಾನವನ್ನ ಕೂಡ ಕಿತ್ಕೊಂಡಿದೆ ಈ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಹೋರಾಟ ಅಲ್ಲಿಗೆ ನಿಲ್ಲಲ್ಲ. ಈ ನಿಮ್ ಸಹೋದರ ನಮ್ಮ ಜಿಲ್ಲೆಯಿಂದ ವೈದ್ಯಕೀಯ ಕಾಲೇಜನ್ನ ತೆಗೆದುಕೊಂಡು ಹೋದ್ರೆ ನಾನು ರಾಜೀನಾಮೆ ಮಾಡಿ ಬಿಜೆಪಿಗೆ ಸೇರಿದ್ದೇನೆ. ಆ ವೈದ್ಯಕೀಯ ಕಾಲೇಜನ್ನ ತಂದ್ವಾ ಇಲ್ವಾ, ಸ್ಥಾಪನೆ ಮಾಡಿದ್ವಾ ಇಲ್ಲ? ಅದೇ ಒಂದು ಭರವಸೆಯನ್ನ ನಿಮ್ಗೆ ಕೊಡ್ತಾ ಇದ್ದೀನಿ ಇವತ್ತು. ಸೂರ್ಯ ಚಂದ್ರರಿರುವುದು ಎಷ್ಟು ಸತ್ಯ ಈ ಜಗತ್ತಿನಲ್ಲಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ಕೂಡ ನಿಮಗೆ ಸಮರ್ಪಣೆ ಮಾಡುವಂಥದ್ದು ನನ್ನ ಕರ್ತವ್ಯ.
मैं जानता हूं सुधाकर जी चुनाव जीतेंगे। बहुत सोच समझ करके हम लोगों ने इनके नाम का चयन किया है। बहुत अच्छे मतों से जीतेंगे। बच्चे गौड़ा ने अगर सात लाख कुछ हजार वोट पाए थे तो ये दस लाख वोट पा करके जीतेंगे।